ಜನುಮದ ಗೆಳತಿ ಉಸಿರಿನ ಒಡತಿ, ಮರೆತರೆ ನಿನ್ನ ಮಡಿವೆನು ಚಿನ್ನ ನನ್ನುಸಿರೇ ನನ್ನುಸಿರೇ ಜೊತೆಯಲ್ಲಿರುವೆ ಎಂದು. ಜನುಮದ ಗೆಳತಿ ಉಸಿರಿನ ಒಡತಿ, ಮರೆತರೆ ನಿನ್ನ ಮಡಿವೆನು ಚಿನ್ನ. ನೋವು ಇಲ್ಲದ ಜೀವನವೇ ಇಲ್ಲ ಗೆಳತಿ, ಕಂಬನಿ ಇಲ್ಲದ ಕಣ್ಗಳಿಲ್ಲ, ದುಃಖ ಇಲ್ಲದ ಮನಸ್ಸು ಇಲ್ಲವೇ ಬಾರಿ, ಸುಖವ ಕಂಡ ಮನುಜನಿಲ್ಲ. ನಮ್ ಪ್ರೀತಿ ಸಾಯೋದಿಲ್ಲ, ಅದಕ್ಕೆಂದು ಸೋಲೇ ಇಲ್ಲ, ನನ್ನಾನೇ ನಂಬು ನನ್ನ ಉಸಿರೇ. ನನಗಾಗಿ ಜನಿಸಿದೆ ನೀನು, ನನ್ನೊಳಗೆ ನೆಲೆಸಿದೆ ನೀನು, ನಿನಗಾಗಿ ಬದುಕುವೆ ನಾನು. ನೀ ನನ್ನ ಅಗಲಿದ ಕ್ಷಣವೇನ ನಿನಗಿಂತ ಮೊದಲೇ ಮಡಿವೆ. ತಂದೆಯ ತಾಯಿಯ ಬಿಟ್ಟು ಬಂದೆ ನೀ ಗೆಳತಿ, ಇಬ್ಬರ ಪ್ರೀತಿಯ ನಾ ಕೊಡುವೆ. ನನ್ನೆದೆ ಗೂಡಲಿ ಬಂಧಿಸಿ ನಾ ನಿನ್ನ ಗೆಳತಿ, ಸಾವಿಗೂ ಅಂಜದೆ ಎದೆ ಕೊಡುವೆ. ಮಗುವಂತೆ ಲಾಲಿಸಲೇನು, ಮಡಿಲಲ್ಲಿ ತೂಗಿಸಲೇನು, ಬೆಳದಿಂಗಳೂಟ ಮಾಡಿಸಲೇನು. ಕಣ್ಮುಚ್ಚಿ ಕುಳಿತರೆ ನಾನು ಕಣ್ಣಾಗಿ ಇರುವೆ ನೀನು, ಕನಸಲ್ಲೂ ಕಾವಲಿರುವೆ. ಕಣ್ಣೀರು ಬಂದಲ್ಲಿ ಕಣ್ಮರೆ ನಗುವಿನ ನನಗೆ ನೀನೇ ಉಸಿರು. ಜನುಮದ ಗೆಳತಿ ಉಸಿರಿನ ಒಡತಿ, ಮರೆತರೆ ನಿನ್ನ ಮಡಿವೆನು ಚಿನ್ನ ನನ್ನುಸಿರೇ ನನ್ನುಸಿರೇ ಜೊತೆಯಲ್ಲಿರುವೆ ಎಂದು. ಜನುಮದ ಗೆಳತಿ ಉಸಿರಿನ ಒಡತಿ, ಮರೆತರೆ ನಿನ್ನ ಮಡಿವೆನು ಚಿನ್ನ.